ಸರ್ವಜನೋ ಸುಖಿನೋ ಭವಂತು. ನಾನೇ ದೇವರು, ನನ್ನ ದೇಹವೇ ದೇವಸ್ಥಾನ, ನನ್ನ ಶ್ವಾಸಕೋಶವೇ ವಾಯುವಿನ ಸ್ಥಾನ, ನನ್ನ ಹೃದಯ ಭಾಗವೇ ಗಂಗಾಸ್ಥಾನ, ನನ್ನ ಪಿತ್ತಕೋಶವೇ ಅಗ್ನಿಸ್ಥಾನ, ನನ್ನ ಸರ್ವ ಅಂಗದ ಖಾಲಿ ಜಾಗವೇ ಆಕಾಶ ಸ್ಥಾನ, ನನ್ನ ತಲೆ ಮೆದುಳೇ ಭೂಮಿಯ ಸ್ಥಾನ, ನನ್ನ ರಕ್ತ ನರನಾಡಿಗಳೇ ಗಂಗೆ, ಯಮುನೆ, ತುಂಗೆ, ಗೋದಾವರಿ, ನರ್ಮದೆ, ಸಿಂಧು, ಕಾವೇರಿ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಎಲ್ಲ ದೇವರು ಇಲ್ಲೇ ಇರುವಾಗ ಗುಡಿ, ಗೋಪುರ, ಮಸೀದಿ, ಚರ್ಚು, ಗುರುದ್ವಾರಗಳಲ್ಲಿ ಹುಡುಕಿದರೆ ಸಿಗುವುದುಂಟೆ? ನಿನ್ನೊಳಗೆ ನೀ ನೋಡು, ನಿನ್ನನ್ನು ನೀ ಪೂಜಿಸು, ಗೌರವಿಸು, ಆರಾಧಿಸು, ತನ್ನಂತೆ ಪರರೆಂದು ತಿಳಿ, ಆರಾಧಿಸು, ಆನಂದಿಸು. ಪರೋಪಕಾರ ನಿಮಿತ್ತಂ ಈ ಮನುಷ್ಯ ಜನ್ಮ. ಇದನ್ನು ಸರ್ವರು ಅರ್ಥ ಮಾಡಿಕೊಂಡ್ರೆ ಇಡೀ ಬ್ರಹ್ಮಾಂಡ ಜೊತೆಗೆ ನಾನು, ನೀವು ಎಲ್ಲರೂ ಇರುವಷ್ಟು ದಿನ ಈ ಭೂಮಿಯ ಋಣ, ಅನ್ನದ ಋಣ ಮುಗಿಯುವ ತನಕ ಸಂತೋಷವಾಗಿ ಇರಬಹುದು, ಬೇರೆಯವ್ರನ್ನು ಸಂತೋಷವಾಗಿ ಇರೋದಕ್ಕೆ ಬಿಡಬಹುದು.